ಇಲ್ಲೇ ಸಿದ್ದೇಶ್ವರ ಪಾಂಡ್ರೆ ಅಂತ ಹೇಳ್ತೀವಿ ನಾವು. ಇಂಥ ಒಂದು ಕ್ಷೇತ್ರ ಒಳಗೆ ಎಷ್ಟು ನಾಟಕ ನಡೆದೈತೆ ಅನ್ನುವಂಥದ್ದು ಗಜಾನನವರು ಹೇಳಿದರು. ಅವ್ರು ಮಾತಾಡುವುದು ಅವ್ರದ್ದೇನು ಚಿಟ್ಟಿ ನೋಡಿದ್ನಿ, ಅವ್ರನ್ನ ಮೊದಲು ಮಾತಾಡ್ಸ್ಬೇಡ್ರಿ, ಯಾವುದೂ ಮಾತಾಡೋಕೆ ಇಡಂಗಿಲ್ಲ, ಅವರು ಸ್ವಚ್ಛ ಮಾಡಿ ತೆಗಿತಾರ ಅಂತ ಹೇಳಿದ. ಚಿಟ್ಟಿ ನೋಡಿದ ಕೂಡಲೇ ಅವ್ರು ಲಾಸ್ಟ್ ಮಾತಾಡ್ಸ್ರ ಅಂತ ಹೇಳಿದೆವು. ಭಾಳ ಸ್ಪಷ್ಟವಾಗಿ ಹೇಳಿದಂಥವ್ರು ಅವರು ಪಾಪ ನೊಂದ್ಕೊಂಡು ಹೇಳಿದ್ರು. ಇಲ್ಲೇನೋ ಬಂದಾಗ ಏನೇನೋ ಮನೆಗೆ ಬಂದ ಏನೇನೋ ಆಶ್ವಾಸನೆ ಕೊಟ್ಟಿದ್ವು. ಎಮ್ ಎಲ್ ಸಿ ಮಾಡ್ಕೊಂಡಿದ್ರ ನಿಮ್ಮನ್ನ? ಅದು ಚೌಕ ಗುಳಿಗಿನೂ ಅಲ್ಲ, ಗುಂಡು ಗುಳಿಗಿನೂ ಅಲ್ಲ. ನಾವು ಕಾಂಗ್ರೆಸ್ಸಿಂದ ಅನ್ಯಾಯ ಆಗೈತೆ ಅಂತ ಹೇಳಿ ಬರಲಿಲ್ಲ. ಅದು ಒಂದು ವಿದ್ಯಮಾನ, ಸಮಯದ ಅಭಾವದ ಹೆಚ್ಚಿಗೆ ಮಾತಾಡೋದಿಲ್ಲ. ರಮೇಶ್ ಅಣ್ಣ ಜಾರಕಿಹೊಳಿ ಅವರು ಮಂತ್ರಿ ಇದ್ರು. ತಮ್ಮೆಲ್ಲ ಪ್ರೀತಿ ವಿಶ್ವಾಸದಿಂದ ಸುಮಾರು ಇಪ್ಪತ್ತು ವರ್ಷ ಡಿ ಕೆ ಒಮ್ಮೆನೋ ಶಾಸಕನಾಗಿದ್ನಿ. ಆ ರಾಜಕೀಯ ವಿದ್ಯಮಾನ ಒಳಗೆ ಕಾಂಗ್ರೆಸ್ನಿಂದ ಅನ್ಯಾಯ ಆಗೈತೆ ಅಂತಲ್ಲ, ಸಂದರ್ಭದೊಳಗೆ ನಾವು ಬಿ ಜೆ ಪಿಗೆ ಬಂದೀವಿ. ಬಿ ಜೆ ಪಿಗೆ ಇಲ್ಲಿ ಬರೋ ಮುಂದೆ ಈ ಶಾಸಕರು ನಮಗೇನು ಹೇಳಿದ್ರು ಗೊತ್ತ ಗಜಾನನ? ಏ ಅವ್ರನ್ನ ತಗೋರಿ, ಅವ್ರನ್ನ ಎಮ್ ಎಲ್ ಎ ನಿಲ್ಸುನು, ಗೆಲ್ಲಿಸ್ತೇವ, ಅವ್ರನ್ನ ಮಂತ್ರಿನೂ ಮಾಡೋನು. ಇಷ್ಟೆಲ್ಲ ನಾಟಕ ಮಾಡಿ ನಾವು ಇಲ್ಲಿ ಬಂದ ಮೇಲೆ ರಾಜೀನಾಮೆ ಕೊಟ್ಟ ಕೂಡಲೇ ಫ್ಲಡ್ನಾಗ ಏನಂತ ಬೇದರಿ, ಏ ಕುಮಟಳ್ಳಿ ಸುಳ್ಳು ಮಗ ಓಡಿ ಬಿಡು. ಎಷ್ಟು ನೋವಾಗಬಾರ್ದು, ಎಷ್ಟು ನೋವಾಗಬಾರ್ದು ಗಜಾನವ್ರ. ಇಷ್ಟೆಲ್ಲ ಹಾಗೆ ಸಾಂದರ್ಭಿಕವಾಗಿ ಗೆದ್ದ ಮೇಲೆ ಮಂತ್ರಿ ಮಾಡಲಿಲ್ಲ ಅಂದ್ರೂ ಇವರ ಕಾರಣ. ಮತ್ತು ಇವ್ರು ಅಣ್ಣರಂದ್ರೆ, ಏ ಇದೇನೋಪ್ಪ, ಇದೇನು ನಿನ್ನ ಬಲಿಪಶು ಕೊಟ್ಟಂಗಾತು, ಇದೇನು ಸುದ್ದಾಗಲ್ಲ, ನಾ ಮಂತ್ರಿ ವಲ್ಲ ಅಂತ ಹೇಳಿ ಅವ್ರಿಗೆ ಅಂದೀವು, ನೀವು ನೀರಾವರಿ ಮಂತ್ರಿ ಆಗೋಣರ, ನಮಗೆ ಆಸೆ ಇಲ್ಲ, ಅಧಿಕಾರದಾಹ ಇಲ್ಲ, ನಮ್ಮ ಕೆಲಸಗಳಾಗಲಿ ಅಂತ ಹೇಳಿ ಅವ್ರಿಗೆ ಹೋಗಿ ಸಾಷ್ಟಾಂಗ ಕಾಲು ಹಾಕಿ ಬಿದ್ದೀವಿ. ಆ ಒಂದು ಪ್ರತಿಫಲವಾಗಿ ಅಥಣಿ ಮತಕ್ಷೇತ್ರಕ್ಕೆ ಸುಮಾರು ಎರಡು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಏನು ತಂದನ್ ತಂದನ ಅಂತೇಳಿ ಇವತ್ತು ನಾವು ಅಧಿಕೃತವಾಗಿ ಏನು ತಮ್ಮ ಮುಂದೆ ದಾಖಲೆ ಬಿಡುಗಡೆ ಮಾಡಿದ್ದೀವಿ. ಅದರ ಹದಿನಾಲ್ಕು ನೂರ ಎಂಬತ್ತಾರು ಪಾಯಿಂಟ್ ನಲವತ್ತೊಂದು ಕೋಟಿಗಳ ಅದನ್ನು ಡಿಸೈನ್ ಮಾಡಿದವರು ನಾವು, ಅದನ್ನು ಸಂಪೂರ್ಣವಾಗಿ ಶಾಂಕ್ಷನ್ ಮಾಡಿ ಟೆಂಡರ್ ಮಾಡಿದಂಥ ಶಕ್ತಿ ವ್ಯಕ್ತಿ ಎಲ್ಲ ರಮೇಶಣ್ಣ ಜಾರಕಿಹೊಳಿ ಅಂತ ಭಾಳ ಸ್ಪಷ್ಟವಾಗಿ ಹೇಳ್ತೇನೆ. ನೀವು ಮಾತಾಡ್ತೇವೆ, ನನಗೆ ಸ್ವಾಭಿಮಾನ ಧಕ್ಕೆ ಬಂತು, ಸ್ವಾಭಿಮಾನ ಧಕ್ಕೆ ಬಂತು ಅಲ್ಲ, ಇಂಥ ಸಾವಿರಾರು ಕೋಟಿ ಮಾಡಿದ ರಮೇಶ್ ಅಣ್ಣ ಅದು ನಾ ಮಾಡಿನ ಅಂತ ಹೇಳ್ತೇವೆ. ಮಂದಿ ನಗತೈತಲ್ಲ, ತಿಳಿಯಂಗಿಲ್ಲ, ತಿಳಿತೈತಿಲ್ರಿ.
ಯಾಕೆ ಮಾತಾಡಂಗಿಲ್ಲ ಅಂದ್ರೆ ಅವ್ರು ಕಾಡ್ತಾರು. ಈಗ ಸಿದ್ದಪ್ಪಣ್ಣವ್ರು ಇಲ್ಲಿ ಮಾತಾಡುವಂತ ನನಗೊಬ್ಬ ಫೋನ್ ಹಚ್ಚಿದ್ದಾರೆ, ಭಾಳ ಬಿರ್ಸಲಿ ಮಾತಾಡಬೇಡ ಅಂತ ಹೇಳ್ರಿ ಅಂತ ಹೇಳಿ. ನಾ ಏನನ್ನಿ ಇದನ್ನು ಬ ಹಿಂಗಂದ್ಕೂಲ ಆಯ್ತು ಆಯ್ತು ಅನ್ನಿ ಗಪ್ಪ ಆದ್ನ. ಗಪ್ಪಾಗಿ ಓಪನ್ನ ಮಾತಾಡ್ಬೇಕಂತ ಇವತ್ತು ಮಾತಾಡ್ತಾ ಇದ್ದೀನಿ. ಬಿರ್ಸ್ ಮಾತಾಡಿದವ್ರಿಗೆ ಹಂಗತ್ತವೆ. ಮೊನ್ನೆ ಡಿ ಸಿ ಸಿ ಬ್ಯಾಂಕ್ ಒಳಗೆ ಮೂವತ್ತು ವರ್ಷ ಅನ್ಅಪೋಸ್ ಮಾಡಿ ದಬ್ಬಾಳಿಕೆ ಮಾಡಿ ಇಪ್ಪತ್ತೆಂಟು ಸೊಸೈಟಿ ನಾವು ಕೋರ್ಟ್ ಹೋಗಿ ಮಾಡಿಕೊಂಡು ಬಂದ ಸೊಸೈಟಿ ಪತ್ತು ಬಂದಿಟ್ರು ಕೈ ಮುಗಿದೆವು, ವರಿಷ್ಠರಿಗೆ ಹೇಳಿದೆವು, ಕಾಲು ಬಿದ್ದೆವು, ರೈತರಿಗೆ ನುಕ್ಸಾನ್ ಮಾಡಬೇಡ ಅಂದೆವು. ಆದ್ರೆ ಅವ್ರ ಮನಸ್ಸಿನಾಗ ಹಂಗಿಲ್ಲ, ರೈತರು ಹಾಳಾಗುವಲ್ರಕ ಪತ್ತು ಬಂದ ಇಡುದು, ನನ್ನ ಗೇಟಿಗೆ ಬಂದು ನಿತ್ತವ್ರದ ಪತ್ತ ಅನ್ನುವಂಥ ಮನಸ್ಥಿತಿ ಒಳಗೆ ನಮ್ಮ ಜೋಡಿ ಇದ್ದವ್ರನ್ನ ನಮ್ಮ ರಾಜಕೀಯ ತಿಂಡಿಗೆ ನಮಗೆ ರೈತರಿಗೆ ಬಲಿ ಆಗ್ಬೋದು ಅನ್ನುವಂಥ ಕಣ್ಣೀರು ಬರ್ತೈತಿ. ನಮ್ಮ ರಾಜಕಾರಣ ತಪ್ಪೋ ಒಪ್ಪೋ ಗೊತ್ತಿಲ್ಲ, ಅವ್ರಿಗೆ ನಾನೇ ಹೇಳಿದೆವು, ಆಯ್ತಪ್ಪ ನಮ್ದು ಬೇಡ, ನೀವು ಅವ್ರದ್ದು ಮನಸ್ಥಿತಿನ ಹಂಗೈತಿ, ಅವ್ರು ಹೋಗಿ ಹಂಗೆ ಮಾಡಿ ಮಾಡ್ಕೋರಿ, ರೈತರು ನುಕ್ಸಾನ್ ಆಗಬಾರ್ದು ಅಂತ ಹೇಳಿ ಒಂದು ಇಬ್ಬರು ಮಂದಿ ಗಟ್ಟಿಯಾಗಿ ನಿಂತರು. ಮಾವಿ ಪಡ್ನಾಡ್ ಸಾವ್ಕಾರು, ಗಿರೀಶ್ ಬಸವಗಿ ಅವರು. ಅವ್ರಿಗೂ ಹೇಳಿದ್ವಿ ನಾವು, ಬ್ಯಾಡ್ರಿ ಎಲ್ಲರೂ ನಮ್ಮ ಕಾಸಿದ್ದವ್ರು ನಾನೇ ಕಳಿಸೀನಿ, ನಂದೊಂದು ಏನಾಗತ್ತೆ ಆಕತಿ, ಏ ಏನೇ ಆಗಲಿ ಮಹೇಶಣ್ಣ ನಿಮ್ಮ ಜೋಡಿ ನಾವಿಬ್ಬರು, ನೀವು ಒಂದ ಹೋಟ ಬಿದ್ರೂ ನಿಲ್ತಾರಂದವಿ, ರಮೇಶ್ ಅಣ್ಣ ತಕ್ಕೋ ಅಂದ್ರೂ ತಕ್ಕೊಳಂಗಿಲ್ಲ ಅಂದವಿ, ನಿಮ್ಮ ಜೋಡಿ ನಾವು ಎರಡು ಮಂದಿ ನಿಂತು ಮೂರು ಹೋಟ ಬೀಳ್ತಾವೆ, ಇದು ಒಂದೇ ಮೆಟ್ಲಾಗಲಿ ಅಂತೇಳಿ ಗಟ್ಟಿಯಾಗಿ ನಿಂತದ್ದು. ಅವರು ಎಲ್ಲರನ್ನೂ ಕರ್ಕೊಂಡು ರೆಸಾರ್ಟ್ ರಾಜಕೀಯ ಗಾಡಿ ಮಾಡ್ಕೊಂಡು ಅವ್ರಿಗೆ ಇಲೆಕ್ಷನ್ಗಿಂತ ಮೊದಲ ಆಗೋ ಮುಂದೆ ಹೋಟ್ ಹಾಕಿ ಬಂದ ಕೂಡಲೇ ಮಾಧ್ಯಮದಾಗ ಹೇಳಿ ನಾನು ಇದನ್ನೆಲ್ಲವನ್ನ. ನಾವು ನಿಂತದ್ದು ಕೇವಲ ಎರಡು ವರ್ಷದ ಮೊದಲು ಡೈರೆಕ್ಟರ್ ಆಗಿದ್ದೀವಿ. ನಮ್ಮನ್ನು ಕಾಡ್ಯಾರ, ಅದ್ರಾಗ ನಮ್ಮೆಲ್ಲ ಕೇಸು ಹಾಕ್ಸ್ಯಾರ, ಹಾಕಿಸಿ ಏನೋ ಅದು ಹಂಗೆ ನಡ್ದೈತಿ. ಇವತ್ತು ನಾವು ನಿಂತದ್ದು ಉದ್ದೇಶ ಈ ರಾಜ್ಯ ಈ ನಮ್ಮ ದೇಶದ ಜನರಿಗೆ ಗೊತ್ತಾಗಲಿ, ಬಂಡಾಯದ ವಿರುದ್ಧವಾಗಿ ನಿಂತಿನೇ ವಿನಃ ಗೆಲ್ಲಬೇಕನ್ನುವಂಥದ್ದಲ್ಲ. ಮೂವತ್ತು ವರ್ಷ ಏನೋ ಏನು ಒತ್ತಾಯ ಮಾಡ್ಯಾರ, ನಿತ್ತವ್ರನ್ನ ಹೆಂಗೆ ಹೆಂಗೆ ತೆಗೆಸ್ತಿದ್ರು ಹಂಗೆ ತಕ್ಕೋಬಾರ್ದು ಅನ್ನುವಂಥ ನಿಟ್ಟಿನೊಳಗೆ ನಾನು ಮಾಡೀನಿ. ಈ ವೇದಿಕೆ ಮುಖಾಂತರ ಈ ವೇದಿಕೆ ಮುಖಾಂತರ ಅಣ್ಣವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ನಮ್ಮಲ್ಲೇ ಇನ್ನೂ ಸೊಸೈಟಿಗಳಿಗೆ ನಮ್ಮ ಅಷ್ಟೇ ಮಾಡ್ರನ್ನಕತ್ತಿಲ್ಲ ನಾವು ನಮ್ಮ ಇದ್ದವ್ರನ್ನ ಕಳಿಸೀವಿ, ಅವು ಯಾವ ಅದಾವ ನಮಗೆ ಗೊತ್ತೈತಿ, ಅವಂತೂ ಮಾಡ್ರಿ. ಅದು ಜೋಡಿ ಅವು ಏನು ಅವ್ರು ಒನ್ನೂರ ಇಪ್ಪತ್ತೆರಡು ಬಿದ್ದವ್ರಲ್ಲ ಅದನ್ನು ಮಾಡ್ರಿ, ನಮ್ಮನ್ನು ಮಾಡ್ರಿ. ಇನ್ನು ವಾರ್ಡಿಗೆ ಒಂದೊಂದು ನೀವು ಸೊಸೈಟಿ ಮಾಡಿ ಕೂಡ್ರಿ ಅಂತೇಳಿ ನಾನು ಇವತ್ತು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಇದು ಕೇಂದ್ರ ಆಡಳಿತ ರಾಜಕೀಯ ಒಂದು ವೇದಿಕೆ ಆಗಬಾರ್ದು. ಎಲ್ಲಮ್ಮನ ಗುಡ್ಡ ಯಾವುದೋ ದೊಡ್ಡ ಎಲ್ಲಮ್ಮ ಜಾತ್ರೆ ಅಂತ ಹೇಳಿ ಪತ್ತು ಹಾಕೋದು. ಇನ್ನು ಮುಂದೇನಾದರೂ ನಾವು ಹಿಂಗೆ ಸ್ಟಾರ್ಟ್ ಆಗೋದು ಅಂದ್ರೆ ಸಮಸ್ಯೆ ಆಗ್ತದ. ಈಗ ಅದು ಸಲ ನಿಂತಂತವ್ ನಾನು ಸುಮ್ಮನೆ ಹೋಗಿ ಓಟಾಗಿ ಬಂದುಬಿಡ್ನ ಅಂತ ಹೇಳಿ ಹೋದಾಗ ಸಡ್ಡು ಹೊಡಿತಾರ, ಮೀಸಿ ತಿರುತ್ತಾರ. ಅವ್ರ ಜೊತೆಗಿದ್ದವ್ರು ಸುಮಾರು ಅರವತ್ತರಿಂದ ಎಪ್ಪತ್ತಕ್ಕೆ ಜನರು ಮಾಧ್ಯಮದವ್ರಿಗೆಲ್ಲ ಗೊತ್ತೈತಿ, ನನ್ನಿಂದ ಕೋಟಿಗಟ್ಟಲೆ ಫಾಯ್ದಾ ಮಾಡ್ಕೊಂಡಾರ. ರಾತ್ರಿ ಕೆಲವೊಬ್ರು ಮಾತಾಡ್ತಾರೋ, ಇಲ್ರಿ ಅವ್ರು ಕಾಡ್ತಾರ, ಅದಕ್ಕೆ ನಾವು ಹಿಂಗದೀವಿ, ಏ ಮಾರಾಯ ಫೋನ್ ಬಂದ್ ಮಾಡತ್ತೀನಿ. ಇಷ್ಟೆಲ್ಲರೇ ನಾವು ಮಾಡಿದಷ್ಟು ಅವು ಎಲ್ಲರೇ ಮಾಡಿದ್ರಂದ್ರೆ ಅವ್ರು ಕೊಳ್ಳಿಗೆ ಪಟ್ಟಿ ಕಟ್ಟಿ ಗೇಟಿಗೆ ಕಟ್ಕೋತಿದ್ರು ಅವ್ರು. ಇಂಥ ಮನಸ್ಥಿತಿ ಇವತ್ತು ಅವ್ರು ನಿನ್ನೆ ಎಲ್ಲೋ ಒಂದು ಕಡೆ ಭಾಷಣ ಮಾಡ್ಯಾರತ್ತ ಅವ್ರು ಕೃಷ್ಣ ಫ್ಯಾಕ್ಟ್ರಿ ಇದ್ರೊಳಗೆ. ಏನಂತ, ಇಲ್ಲ ನಾವು ಫ್ಯಾಕ್ಟ್ರಿ ಭಾಳ ಚಂದ ನಡೆಸ್ತೀವಿ ರೀ, ಮತ್ತು ಆ ಕಡೆಯಿಂದ ಪೆನಲ್ ಆಗೈತಲ್ಲ, ಆ ಪೆನಲ್ ಹಿನ್ನೆಲೆ ಯಾವ್ದಾರು ಗೊತ್ತತ್ತ ನಿಮಗೆ, ಅಂಥವ್ರ ಕೈಯಾಗ ಸಿಗಬಾರ್ದು. ಅವೇ ಮಾರಾಯ, ನಮ್ಮ ಶಕ್ತಿನ ರಮೇಶಣ್ಣ ಜಾರಕಿಹೊಳಿ ಅದಾರ. ನೀನು ಮೆತ್ತಗಿದ್ರು ನಮ್ಮಂಥವ್ರು ಇದ್ರೆ ಹಿಂಗ ಸಡ್ಡು ಹೊಡಿಸ್ತಾರೆ, ಗುಂಡಾಗಿರಿ ಮಾಡ್ತಾರೆ, ನಮ್ಮ ಜೋಡಿ ಇದ್ದವ್ರು ಟಿಪ್ಪರ್ ಹಿಡಿಸ್ತಾರೆ, ನಮ್ಮ ಜೋಡಿ ಯಾವ್ಯಾವ ಅಡ್ಡಾಡ್ತಾನೆ ಅಲ್ಲೆಲ್ಲಿ ಹೋಗಿ ನಿಮಗೆ ಹಿಡಿಸ್ತವೆ. ನಿಮ್ಮಂಥವ್ರಿಗೆ ಬಹುಶಃ ನಮ್ಮಂಥವ್ರಿಗೆ ನಮ್ಮಂಥವ್ರದ್ದು ಏನು ಸುದ್ದ ಆಗಂಗಿಲ್ಲ. ಎಲ್ಲಿದಾರ ಸಿದ್ದಪ್ಪಣ್ಣ, ಗಜಾನನ ಎಷ್ಟು ನೋವಾಗೈತಲ್ಲ, ಇಟ್ಟು ಮಾಡ್ಕೊಂಡು ಅವ್ರಿಗೆ ಟಾಂಗ ಕೊಟ್ಟಾರೋ. ದಂಡಿ ಒಂದು ಹೂ ಅಂದು ಇಪ್ಪತ್ತ್ಮೂರು ನೀವ ಮುಂದು ನೀವ ಎಲ್ಲ ನೀವ ಅಂದು ದಂಡಿ ಒಂದು ಅರ್ಧ ಎಮ್ ಎಲ್ ಸಿ ಆಗಿ ಡಿ ಸಿ ಎಮ್ ಆಗಿ ಟಣ್ಣತಿ ಎರಡು ತಿಂಗಳು ಇರ್ತು ರಾಜೀನಾಮೆ ಆತು. ಮತ್ತೆ ಅದಕ್ಕೆ ಯಾಕೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ನಿಮ್ಮದು ಟೈಮ್ ಸುಮಾರನ ಯಾರು ಇದ್ದವ್ರು ಗೆಲ್ತಿದ್ರು ಅಲ್ಲಿ ಅಲ್ಲಿ ಬಂದು ಕೂತ ನಾವು ಇಷ್ಟು ಮಾಡಿದವ್ರನ್ನ ದಾದ ಮಾಡಿಲ್ಲ, ನೀವು ಹದಿನೈದು ದಿವಸ ತಿರುಗಾಡಿದವ್ರು ನಿಮ್ಮನ್ನೇನು ಹಚ್ಕೊಳ್ಳೋರು ಅದಾರ ಅವ್ರು. ಇರಲಿ, ಇದನ್ನ ಹೇಳೋ ಉದ್ದೇಶ ಏನಪ್ಪ ಅಂದರೆ ಈ ಕ್ಷೇತ್ರದ ಜನರು ಭಯ ಹೆಂಗೈತಪ್ಪ ಅಂದ್ರೆ, ಇಲ್ಲ ಅವ್ರು ಬಂದ್ರಂದ್ರೆ ಅದನ್ನ ಒಂದು ಮಟೀರಿಯಲ್ ಮಾಡ್ತಾರ, ಹೊರಗಿನವ್ರು ಇಲ್ಯಾಕಂತ ಹೇಳಿ ಅದನ್ನ ಅಸ್ತ್ರ ಮಾಡ್ಕೋತಾರ, ಅದಕ್ಕೆ ಆಸ್ಪದ ಕೊಡಬೇಡ್ರಿ ಅಂತ ಹೇಳಿ ಅಂತ ಅಂತಾರು ಅಂತಂತಾರು. ಅದನ್ನು ಬಿಟ್ಟರೆ ಅವ್ರ ಕಡೆ ಯಾವುದೂ ಶಕ್ತಿ ಉಳಿದಿಲ್ಲ, ಏನು ಹೇಳಕ್ಕೆ ಉಳ್ದೇ ಇಲ್ಲ. ಸುಮಾರು ಎರಡು ವರ್ಷ ಆದ್ನ ಅಂಬಾಜೀಶ್ವರಿ ಯಾರು ಮಾಡ್ಯಾರ ಹೇಳ್ರತ್ ಏನು ಬೇಕಾದಂದ್ರೂ ಒಟ್ಟ ಮಾತಾಡುವಲ್ರು ಅವ್ರು. ಏನು ಸ್ವಾಭಿಮಾನ ಕಾಡಕತ್ತೋ ಏನೋ ಗೊತ್ತಿಲ್ಲ ಅವ್ರಿಗೆ. ಇದನ್ನ ಅಂತಾರ. ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಶಿವಯೋಗಿಗಳ ಸಾಕ್ಷಿ ಸಿದ್ದೇಶ್ವರ ಪಾಂಡ್ಯೊಳಗೆ ಹೇಳ್ತೀನಿ, ಎರಡು ಸಾವಿರದ ಹದಿನೆಂಟರೊಳಗೆ ನಾನು ಎಂ ಅಭ್ಯರ್ಥಿ ಆಗೋದಕ್ಕೂ ಕಾರಣ ಕ್ಷೇತ್ರದ ಜನರ ಜೊತೆಗೆ ಒಲ್ಲಂದಾಗ ತನು ಮನ ಧನ ನಿಲ್ಲಿಸಿದವರು ಸನ್ಮಾನ್ಯ ರಮೇಶ್ ಅಣ್ಣ ಜಾರಕಿಹೊಳಿ ಅವರು. ತಾವು ಎಲ್ಲರೂ ಭಾಳ ಪ್ರೀತಿ ವಿಶ್ವಾಸದಿಂದ ಪಟ್ಟಿ ಹಾಕಿ ನನ್ನ ಎತ್ಕೊಂಡ್ರಿ. ಸ್ವಲ್ಪ ನಂದು ಟೈಮ್ ಸವಳಿತ್ತು, ಗೆದ್ದು ಬಂದೆ. ಆದ್ರೆ ಹದಿಮೂರಿಂದ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರು ತನಕ ಸನ್ಮಾನ್ಯ ರಮೇಶಣ್ಣ ಜಾರಕಿಹೊಳಿ ಅವರು ಯಾವುದೇ ಒಬ್ಬ ಅಧಿಕಾರಿನ ಮಹೇಶನಿ ಇಂಥವ್ರು ತಗೋ ಅಂಥೇಳಿ ಹೇಳಿಲ್ಲ. ಯಾರೋ ಅವ್ರಿಗೆ ಹೋಗಿ ಭೇಟಿ ಆದ್ರೂ ಸಹಿತ ಏ ಇಲ್ಲಪ್ಪ, ಅದು ಚುನಾವಣೆ ಮುಗದೈತಿ, ಅವನ ಕ್ಷೇತ್ರ ಅವಂದಾರ. ಯಾವುದೇ ಪೊಲೀಸ್ ಅಧಿಕಾರಿಗಳನ್ನು ಇಂಥವ್ರು ತಗೋವಂಥವ್ರು ಹಾಕಿಲ್ಲ. ಎಲ್ಲಿಯೂ ಪೊಲೀಸ್ ಸ್ಟೇಷನ್ಗೆ ಯಾರೇ ಬಂದ್ರು ಅವ್ರ ಪರವಾಗಿ ಅವ್ರು ಯಾರು ವಿರುದ್ಧವಾಗಿ ಮಾತಾಡಿಲ್ಲ. ಮಾತಾಡಿದವ್ರು ತಾಲೂಕದಾಗ ಒಬ್ರದರ ಯಾರ್ದಾರ ಇತ್ತ ನಮಗೆ ಹೆಸರು ಕೊಡ್ರಿ, ಸುಮ್ಮನೆ ಅಪಪ್ರಚಾರ ಮಾಡಬಹುದು. ಆದ್ರೆ ಒಂದು ಕೆಲ್ಸಕ್ಕೆ ಮಾತ್ರ ಭಾಳ ಗಟ್ಟಿಯಾಗಿ ಬೆನ್ನು ಹತ್ಯಾರ ನಮಗೆ. ಏನಪ್ಪ ಅಂದ್ರೆ ಈ ಕ್ಷೇತ್ರದ ಡೆವಲಪ್ಮೆಂಟಿಗೆ, ಅಭಿವೃದ್ಧಿಗೆ ಅಭಿವೃದ್ಧಿಗೆ ನೀವು ಬರೀ ನಾಟಕ ಮಾಡ್ಕೋತ ಅಳ್ಕೋತ ದಿಶಾಬಲ್ ಮಾಡಬೇಡ್ರಿ. ಇನ್ನು ದಿಶಾಬಲ್ ಮಾಡೋ ಕಲಾ ಅವ್ರಿಗಿತ್ತಂದ್ರೆ ನಮ್ಮ ಪ್ರಜ್ಞಾವಂತ ಮದ್ದವ್ರಿಗೆ ಕಳಕಳಿಯಿಂದ ಕೇಳ್ಕೋತೀನಿ, ಅಂಥ ಮಾತಿಗೆ ಮಳ್ಳಾಗಬೇಡ್ರಿ. ಇನ್ನು ಅಥಣಿ ಕ್ಷೇತ್ರ ಕಳ್ಕೋತೈತಿ, ಅಥಣಿ ಕ್ಷೇತ್ರ ಕಳ್ಕೋತೈತಿ. ಅವ್ರು ಎಲ್ಲೋ ಅಂದಾರ, ಎಲ್ಲೋ ಇನ್ನು ಡಿಸೆಂಬರ್ದಿಂದ ಏನೋ ಶುಕ್ರ ದಿಶೆ ಚಾಲು ಆಕತ್ತಂತ. ಏ ಮಾತಾಡಬೇಡ, ಟೈಮ್ ಆತ. ಡಿಸೆಂಬರ್ದೊಳಗೆ ನಮ್ಮದು ಶುಕ್ರ ದಶೆ ಚಾಲು ಆಕತಿ. ಅವಾಗ ಒಬ್ಬೊಬ್ಬರನ್ನ ಏನಾರ ನೋಡ್ತಾನೋ ಅದು ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಒಳಗೆ ಎಲ್ಲೆಲ್ಲಿ ಇದನ್ನು ಮಾಡ್ತಾವೆ ಅಂತ. ಇಪ್ಪತ್ತ್ಮೂರು ವರ್ಷ ನಿಮಗೆ ಶ ಕಲ್ಪನೆ ಆಗಿದ್ದಿಲ್ಲ ಏನದು ಮಾಡಬೇಕಾಗಿತ್ತಲ್ಲ. ಬಹುಶಃ ನನಗನ್ಸ್ತತಿ ನೀವು ಯಾವಾಗ ಶುಕ್ರದಶೆ ಆಗೈತಿ ಅವಾಗ ಅಥಣಿ ತಾಲೂಕಿಗೆ ಒಂದು ಗ್ರಹಣನ ಹಿಡ್ದೈತಿ. ಡೊಂಗರ್ಗಾಂವ್ ಗೆದ್ರು, ಕೆಲಸ ಮಾಡಿದರು, ಕವಿ ಮಸೂತಿ ಮಾಡಿದರು, ಫ್ಯಾಕ್ಟ್ರಿ ಮಾಡಿದರು, ಹಿಪ್ಪರಿ ಬ್ಯಾರೇಜ್ ಮಾಡಿದರು. ಎರಡು ಸಾವಿರದ ನಾಲ್ಕರಾಗ ನಿಮಗೆ ಶುಕ್ರದಶೆ ಬತ್ತು, ಕವಿ ಮಸೂತಿ ಕವಿ ಮಸೂತಿ ಮ್ಯಾಲ ಇದ್ದದನ್ನು ತೆಗೆದು ಕೆಳಗಿಳಿಸಿ ಮತ್ತೊಂದು ಎರಡು ಎರಡೂವರೆ ಸಾವಿರ ಕೆಡಿಸಿಟ್ರಿ. ಹದಿ ಎರಡು ಸಾವಿರದ ನಾಲ್ಕರೊಳಗೆ ಏನೋ ಒಂದು ಜಾತಿ ಹಿಂದೂ ಮುಸ್ಲಿಮ್ ಸಾಹೇಬ ತಪ್ಪು ತಿಳಿಬೇಡ್ರಿ ಡೊಂಗ ಸಾಹೇಬ, ನನ್ನ ನನ್ನ ಮಾತು ಅಪಾರ್ಥ ಮಾಡ್ಕೋಬೇಡ್ರಿ. ಎರಡು ಸಾವಿರದ ನಾಲ್ಕರೊಳಗೆ ಹಿಂದೂ ಮುಸ್ಲಿಮ್ ಅಂತ ಹೇಳಿ ಎಬ್ಬಿಸ್ರು, ಎರಡು ಸಾವಿರದ ಎಂಟರೊಳಗೆ ಜೈನ ಲಿಂಗಾಯತ್ ಅಂತ ಹೇಳಿ ಎಬ್ಬಿಸ್ರು, ಎರಡು ಸಾವಿರದ ಹದಿಮೂರಾಗ ಪಂಚಮಸಾಲಿ ವರ್ಸಸ್ ಅದರ್ಸ್ ಅಂತ ಹೇಳಿ ಎಬ್ಬಿಸಿದ್ರು. ಇದೆಲ್ಲ ಕೂಡಿ ಎರಡು ಸಾವಿರದ ಹದಿನೆಂಟರಾಗ ಎಲ್ಲರಿಗೂ ತಿಳಿದ ಒಂದು ಅವಕಾಶ ಸಿಕ್ತು. ಅವಾಗ ಅಲ್ಲಿ ತನಕ ಅವು ಶುಕ್ರದಶೆ ಇತ್ತು, ಹದಿನೆಂಟರಾಗ ಅವು ಶುಕ್ರದಶೆ ಬರಲಿಲ್ಲ. ನಮಗೊಂದು ಅವಕಾಶಕ್ಕಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೀವಿ, ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೀವಿ. ಅದಕ್ಕೆ ನಾನು ನಿಮಗೆ ಭಾಳ ಸ್ಪಷ್ಟವಾಗಿ ಮಾತಾಡ್ತೀನಿ. ಇಲ್ಲಿ ಕಾರ್ಖಾನೆ ಬದಲಿ ಮಾತಾಡ್ರಿ ಅಂತ ಹೇಳಿ ಚೀಟಿ ಕೊಡಕತ್ತಾರ ನನಗೆ. ಕಾರ್ಖಾನೆ ಬದಲಿ ಮಾತಾಡೋಕೆ ಏನು ಉಳಿಸಿಲ್ಲ ಅಲ್ಲಿ. ಇವತ್ತು ನಮ್ಮ ಪೆನಲ್ದವ್ರಲ್ಲಿ ಆರ್ಸಿ ಈ ನಮ್ಮ ಮತದಾರ ಬಾಂಧವರಿಂದ ಗೆದ್ದು ಬಂದ್ರಂದ್ರೆ ಅದನ್ನು ಹೆಂಗೆ ನಡೆಸೋದು ಅನ್ನುವಂಥದ್ದು ಪ್ರಶ್ನಾರ್ಥಕ ಚಿಹ್ನೆ ಐತಿ. ಅದನ್ನೆಲ್ಲ ಮುಗಿಸಿಟ್ಟಾರ. ಈಗೆಲ್ಲ ಗಜಾನವ್ರು ಮಾತಾಡ್ದಂಗೆ ಸುಮಾರು ಮುನ್ನೂರ ಐವತ್ತು ಕೋಟಿ ರೂಪಾಯಿ ಲಾಸ್ ಒಳಗೈತಿ. ಇನ್ನು ಅದನ್ನು ಗೆದ್ದು ಬಂದ ಮೇಲೆ ನಾವು ಹಿರಿಯ ಮುಖಂಡರು ಒಂದು ಹದಿನೈದು ಮಂದಿ ಸಲಹಾ ಸಮಿತಿಯನ್ನು ಮಾಡಬೇಕು ಅಧಿಕೃತವಾಗಿ. ಅದರೊಳಗೆ ನಾವೆಲ್ಲ ಮುಖಂಡರು, ಮಾಧ್ಯಮದವರಂಥವ್ರು, ರೈತ ಪ್ರತಿನಿಧಿಗಳು, ಇಂಥವೆಲ್ಲರೂ ಸದಸ್ಯರನ್ನಾಗಿ ಮಾಡಿಕೊಂಡು ಇದನ್ನು ಮತ್ತೆ ಸನ್ಮಾನ್ಯ ರಮೇಶಣ್ಣ ಜಾರಕಿಹೊಳಿ ಅವ್ರಿಗಿನ ನಾವು ವಿನಂತಿ ಮಾಡಬೇಕಾಕತಿ. ಬಹುಶಃ ಎರಡು ಸಾವಿರದಾಗ ಡೊಂಗರಗಾಂವ್ ಇದ್ದಾಗೂ ಇದನ್ನು ಕಾರ್ಖಾನೆ ಮಾಡುವ ಮುಂದೆ ಅವ್ರದ್ದು ಸಹಕಾರ ಇತ್ತು ಅಂತ ಹೇಳಿ ನಾನು ಭಾವಿಸ್ತೀನಿ. ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಏನು ಹಲವಾರು ಯೋಜನೆಗಳದಾವ, ದಯವಿಟ್ಟು ಡಿ ಸಿ ಸಿ ಬ್ಯಾಂಕ್ ಐತಿ, ಅದರಿಂದ ಸಾಕಷ್ಟು ಇವತ್ತು ನಮಗೆ ಅನುಕೂಲ ಮಾಡಿ ಕೊಡ್ಬೋದು. ಅದನ್ನು ಅವ್ರು ಮಾಡ್ತಾರೆ ಅನ್ನುವಂಥ ವಿಶ್ವಾಸದಿಂದ ನಾವು ಎಲ್ಲರೂ ಕೂಡ್ಕೊಂಡು ಇವತ್ತು ಬೆನ್ನು ಹತ್ತೀವಿ, ಅದು ಪುನಶ್ಚೇತನವನ್ನು ಮಾಡ್ತೀವಿ. ಒಂದು ವೇಳೆ ಬಿಟ್ಟಿವಪ್ಪ ಅಂದ್ರೆ ಅದು ಗಜಾನಗರನಾಗ ಲಿಕ್ವಿಡೇಷನ್ ಆಕತಿ. ಮಾರಬೇಕಂದ್ರೂ ಕೆಬ್ಬಣನು ಈಗ ಇಡ್ತಾರಿಲ್ಲ ಗೊತ್ತಿಲ್ಲ, ಏನೋ ತಾವ ತಗೋತಾರೋ ಗೊತ್ತಿಲ್ಲ, ಆ ಪರಿಸ್ಥಿತಿ ಹೋಗ್ತದ. ರೈತರ ಫ್ಯಾಕ್ಟ್ರಿ ಉಳಿಬೇಕಾಗಿತ್ತಪ್ಪ ಅಂದ್ರೆ ಬಣ್ಣದ ಮಾತಿಗೆ ತಾವು ಯಾರೂ ಮರಳಾಗದೆ ಪ್ರಾಮಾಣಿಕವಾಗಿ ನಾವೆಲ್ಲ ಕೆಲಸ ಮಾಡೋರಿದ್ದೀವಿ. ತದಲ ಬದಲ ಹೇಳೋದು, ಸುಳ್ಳು ಹೇಳೋದು ನಮ್ಮ ಕಡೆ.